ಒಂದು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಯಾರು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ಯಾರು ಏನು ಹೇಳ್ತಾರೆ ಅಂತ ತಲೆಗೆ ಹಾಕೋಬಾರ್ದು, ನಾವು ಸುಳ್ಳು ಹೇಳಬಾರ್ದು. ಧೈರ್ಯವಾಗಿದ್ದು ಒಂದು ಕೆಲಸ ಮಾಡ್ತೀವಿ ಅಂದ್ರೆ ಹೆಂಗ್ ಬೇಕಾದ್ರೂ ನಿಂತು ಕೆಲಸ ಮಾಡ್ಬೋದು. ಅದು ನಮ್ಮ ಧೈರ್ಯ ನಮ್ಮ ಹತ್ರ ಇರಬೇಕು. ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಅವ್ರು ಏನಂತಾರೆ, ಇವ್ರು ಏನಂತಾರೆ ಅಂತೆಲ್ಲ ಮಾಡಕ್ ಹೋದ್ರೆ ಏನು ಮಾಡೋಕ್ಕಾಗಲ್ಲ. ಇವಾಗ ಸಾಧನೆಗೆ ನಾನು ಒಬ್ಳೇ ಸಾಕು. ನನ್ನ ಮಕ್ಳನ್ನ ನನ್ನ ಮಕ್ಕಳನ್ನ ಎಷ್ಟು ದೊಡ್ಡವ್ರು, ಇದೊಂದು ಬಿಸ್ನೆಸ್ ನನಗೆ ರನ್ನಿಂಗಲ್ಲಿ ಇದ್ಬಿಟ್ರೆ ಸಾಕು. ನನ್ನ ಮಕ್ಕಳನ್ನ ನಾನು ಎಷ್ಟು ದೊಡ್ಡ ವಿದ್ಯೆ ಬೇಕಾದ್ರೆ ಕೊಡಿಸ್ತೀನಿ ಮೇಡಮ್.
ನಿಮ್ ಮಕ್ಳಿಗೂ ಒಂದ್ ಧೈರ್ಯ, ನಮ್ಮಮ್ಮ ಹಿಂಗ್ ಮಾಡ್ತಿದಾರೆ ಅಂತಂದ್ರೆ ಅವ್ರಿಗೂ ಒಂದ್ ಧೈರ್ಯ ಮುಂದೆ.
ಎಸ್, ಅವ್ರಿಗೂ ಹ್ಞೂ ಎಷ್ಟು ದೊಡ್ಡ ವಿದ್ಯೆ ದೊಡ್ಡ ವಿದ್ಯೆ ಬೇಕಿರೋ ಮಕ್ಕಳಿಗೆ ನಾನು ಕಲ್ಪಿಸ್ಕೊಡ್ತೀನಿ ಮೇಡಮ್.
ನಮಸ್ಕಾರ Karnataka, ನಿಮ್ಮೆಲ್ಲರಿಗೂ Karnataka ಕಿಚನ್ ಸ್ಟೋರೀಸ್ಗೆ ಸ್ವಾಗತ ಸುಸ್ವಾಗತ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅನ್ನುವ ಮಾತು ಅಕ್ಷರಶಃ ಸತ್ಯ. ಹೆಣ್ಣು ಸುಖ ಸಂಸಾರದ ಕಣ್ಣು, ಈ ಪ್ರಪಂಚದ ಸೃಷ್ಟಿ ಹೆಣ್ಣು, ನಮ್ಮ ಭೂಮಿ ತಾಯಿ ಹೆಣ್ಣು, ನಮ್ಮ ಜನ್ಮದಾತೆ ಹೆಣ್ಣು, ನಮ್ಮ ಮುಂದಿನ ಪೀಳಿಗೆಯ ಉದಯದ ಕರ್ತೃ ಹೆಣ್ಣು. ಹೆಣ್ಣೊಂದು ಮನಸ್ಸು ಮಾಡಿದರೆ ಅಸಾಧ್ಯವೆಲ್ಲವೂ ಸಾಧ್ಯವಾಗುವುದು ಎಂದು ಸಾಧಿಸಿದ ಛಲಗಾತಿಯವರ ಕಥೆಯನ್ನ ನಿಮ್ಮ ಮುಂದೆ ಬಿಚ್ಚಿಡೋಕೆ ನಾವಿಂದು ಬಂದಿದ್ದು ಬೆಂಗಳೂರಿನ ಬನಶಂಕರಿಗೆ. ಬನ್ನಿ, ಇವರ ರೋಮಾಂಚಕಾರಿ ಸಾಹಸಮಯ ಕಥೆಯನ್ನ ಅವರಿಂದಲೇ ಕೇಳಿ ತಿಳಿಯೋಣ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಅಮುದ ಅಂತ.
ಅಮುದ ಅಂತನಾ?
ಹ್ಞೂ,
ಓಕೆ ಮೇಡಮ್, ಇದು Shri Sai veg barbecue start ಆಗಿ ಎಷ್ಟು ವರ್ಷ ಆಯ್ತು?
ಫೋರ್ ಇಯರ್ಸ್ ಆಯಿತು ಮೇಡಮ್.
ಫೋರ್ ಇಯರ್ಸ್ ಆಯ್ತು.
ಹ್ಞೂ, ತುಂಬ ಚೆನ್ನಾಗಿ ನಡೀತಾ ಇದೆ.
ಓಕೆ, ಹೇಗ್ ನಡೀತಾ ಇದೆ ಮ್ಯಾಮ್? ಓಕೆ, ಇವಾಗೆಲ್ಲ ಸೆಟ್ ಆಗಿದೆ, ಎಲ್ಲ ತುಂಬಾ ಚೆನ್ನಾಗಿದೆ.
ಹೌದು ಹೌದು.
ಓಕೆ, ಈ ಶ್ರೀ ಸಾಯಿ ಬಾರ್ಬಿಕ್ಯೂಬ್ ಸ್ಟಾರ್ಟ್ ಮಾಡಕ್ಕೂ ಮುಂಚೆ ನೀವು ಹೇಗೆ ಅಂದ್ರೆ ನೀವು ನಿಮ್ಮ ಹುಟ್ಟಿದ್ದು, ನೀವು ಬ್ಯಾಂಗ್ಳೂರಲ್ಲೇ ಬಂದಿದ್ದು ಯಾವಾಗ, ಇಲ್ಲ ಮೊದ್ಲಿಂದ ಇಲ್ಲೇ ಇದ್ದೀರಾ? ಸ್ವಲ್ಪ ನಿಮ್ ಪರಿಚಯ ಮಾಡ್ಕೊಡಿ.
ಓಕೆ, ನಾವು ನಮ್ಮದು ಊರು ಬಂದು ಭದ್ರಾವತಿ.
ಭದ್ರಾವತಿ. ಓಕೆ ಓಕೆ
ಹಾಂ, ನಮ್ಮ ತಂದೆ ತಾಯಿ ಮನೆ ಎಲ್ಲರೂ. ಮದುವೆ ಆದಮೇಲೆ ಇಲ್ಲಿ ಬೆಂಗಳೂರಿಗೆ ಬಂದಿದ್ದು.
ಓಕೆ
ಇಲ್ಲಿ ಇದೇ ಏರಿಯಾದಲ್ಲೇ ಇರೋದು, ಬನಶಂಕರಿಯಲ್ಲೇ ಇರೋದು.
ಹ್ಮ್
ಹಾಂ, ಇದು ಸ್ಟಾರ್ಟ್ ಮಾಡಿ ಫೋರ್ ಇಯರ್ಸ್ ಆಯಿತು. ಇದಕ್ಕೆ ಮುಂಚೆ ಮನೇಲೇ ಜಸ್ಟ್ ಹಂಗೆ ಫುಡ್ನ ರೆಡಿ ಮಾಡಿ ಡೆಲಿವರಿ ಮಾಡ್ತಾ ಇದ್ವಿ.
ಓ
ವೆರೈಟೀಸ್ ರೈಸ್ ಅಂತ ಹೇಳಿ ಮಾಡಿ ಮಾಡ್ತಾ ಇದ್ವಿ ಮಾಡ್ತಾ ಇದ್ವಿ.
ಓಕೆ, ಇದಕ್ಕೂ ಮುಂಚೆ ಮನೇಲೆ ಸ್ಟಾರ್ಟ್ ಮಾಡಿದ್ರಿ.
ನನಗೆ ಸ್ವಲ್ಪ ಫುಡ್ಡಲ್ಲಿ ಜಾಸ್ತಿ ಇಂಟ್ರೆಸ್ಟು. ಫುಡ್ಡಲ್ಲಿ ಏನಾರ ಡಿಫ್ರೆಂಟಾಗಿ ಮಾಡಬೇಕು ಮಾಡಬೇಕು ಬಟ್ ಹೆಲ್ದಿಯಾಗೂ ಇರಬೇಕು, ಆ ಕಾನ್ಸೆಪ್ಟಲ್ಲೇ ಯೋಚನೆ ಮಾಡ್ತಾ ಇದ್ದೆ. ಸೊ ಅವಾಗ ನನಗೆ ಈ ಥರದಲ್ಲಿ ಒಂದು ಐಡಿಯಾ ಮಾಡಿ ಅಂತ ನಮ್ಮ ಮನೆಯವರು ಮಕ್ಕಳೆಲ್ಲ ನೋಡಿದ್ವಿ, ಮಾಡಿ ಹೆಂಗಾಗ್ಬೋದು ನೋಡೋಣ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಅವಾಗ ಸರಿ ಆಯಿತು, ಲಾಸ್ಟ್ ಫೈನಲಲ್ಲಿ ಇದೇ success ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಸೇರಿ ಹಾರ್ಡ್ ವರ್ಕ್ ಮಾಡಿ ಮಾಡ್ತಾ ಇದ್ವಿ.
ಓಕೆ, ಏನ್ ಎಜುಕೇಶನ್ ಆಗಿದೆ ಮ್ಯಾಮ್? ಏನ್ ಓದ್ಕೊಂಡಿದ್ದೀರಾ?
ನಂದು ಟೆಂತ್ ಆಗಿದೆ ಮೇಡಮ್. ಹ್ಞೂ, ನಮ್ಮ ಹಸ್ಬೆಂಡು ಇವಾಗ ನಾವು ಅವರು ಎಲ್ಲ ಸೇರಿ ಒಟ್ಟಿಗೆ ಮಾಡ್ತಾ ಇದ್ದೀವಿ.
ಓಕೆ, ನಿಮ್ ಹಸ್ಬೆಂಡ್ ಏನ್ ಮಾಡ್ತಿದ್ದಾರೆ? ಹೌದಾ?
ಹಾಂ, ಇದಕ್ಕೆ ಮುಂಚೆ ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ರು.
ಆ, ಓ, ಇದಕ್ಕೂ ಮುಂಚೆ ನೀವು ನಿಮ್ಮ ಯಜಮಾನ್ರು ಇಬ್ರು ಬಟ್ಟೆ ವ್ಯಾಪಾರ ಮಾಡ್ತಿದ್ರ?
ಇಲ್ಲ ಇಲ್ಲ, ಅವ್ರು ಮಾತ್ರ ಮಾಡ್ತಾ ಇದ್ರು, ನಾನು ಬರೀ ಹೌಸ್ ವೈಫ್ ಆಗಿದ್ದೆ ಅಷ್ಟೇ.
ಓಕೆ ಓಕೆ
ಹ್ಮ್, ಇದನ್ನ ಕೋರ್ಸ್ ಮಾಡಿ ಮಾಡೋ ಚೆನ್ನೈಯಲ್ಲಿ ಹೋಗಿ ಕೋರ್ಸ್ ಮಾಡ್ಕೊಂಬಂದು ಆಮೇಲೆ ಮಾಡ್ತೆ.
ಓ ಹೌದು, ಇದನ್ನ ನೀವು ಸ್ಟಾರ್ಟ್ ಮಾಡಕ್ಕೆ ಒಂದು ಚೆನ್ನೈನಲ್ಲಿ ಹೋಗಿ ಕೋರ್ಸ್.
ಹಾ ಹೌದು, ಪ್ರೊಸೀಜರ್ ಬೇಕಲ್ವ್ರ, ಯಾವ ರೀತಿ ಯಾವುದು ನಮ್ಗೆ ಯಾವ ಇದ್ರ ಬಗ್ಗೆ ಯಾವುದು ಏನು ಐಡಿಯಾ ಇಲ್ಲ.
ಹೌದೌದು. ಹ್ಮ್ ಹ್ಮ್
ಬಟ್ ಫುಡ್ಡಲ್ಲಿ ನಮಗೆ ಚಿಕ್ಕ ವಯಸ್ಸಿಂದಾನೆ ಮೋಸ್ಟ್ ಆಫ್ ಒಂದು ಟೆನ್ ಲೆವೆನ್ ಇಯರ್ಸಿಂದನೂ ಫುಡ್ಡಲ್ಲಿ ಯಾರು ಒಂದು ಟಿ ವಿಲಿ ಎಸ್ಪೆಷಲಿ ನಾನು ಸಿಹಿ ಕಹಿ ಚಂದ್ರು ಸರ್ದು ತುಂಬ ನೋಡ್ತಾ ಇದ್ದೆ.
ಓಕೆ ಓಕೆ,
ಆ ಅವಾಗ ಅವ್ರು ಯಾವುದೇ ಒಂದು ಡಿಶ್ ಮಧ್ಯಾಹ್ನ ತೋರಿಸ್ತಾರೆ, ಮಧ್ಯಾಹ್ನ ಒಂದ್ ಗಂಟೆ ಅಷ್ಟೊತ್ತಿಗೆ ಬರ್ತಾ ಇರುತ್ತೆ.
ಹೌದು. ಹ್ಮ್
ನಾವು ಸಂಜೆ ಅಷ್ಟೊಳಗೆ ಐಟಮ್ ಎಲ್ಲ ತಗೊಂಬಂದು ಅದನ್ನ ಮಾಡಿ ಮುಗಿಸ್ಬಿಡ್ತಾ ಇದ್ವಿ.
ಹೌದು
ಆ ತರ ಫುಡ್ ಅಲ್ಲಿ ಬಹಳ ಇಂಟ್ರೆಸ್ಟ್ ಇತ್ತು ನಮಗೆ.
ಹೌದು. ಯಾಕಂದ್ರೆ ಫುಡ್ ಮಾಡ್ಬೇಕು ಅಂತಂದ್ರೆ ನಮ್ಗೆ ಅದ್ರಲ್ಲಿ ಪ್ರೀತಿನೂ ಇರ್ಬೇಕು, ಆಸಕ್ತಿನೂ ಇರ್ಬೇಕು.
ಹ್ಮ್ ಆಸ್- ಹೌದು ಹೌದು ಹೌದು
ಆ, ಹಂಗ್ ಮಾಡ್ದಾಗ್ಲೇನೆ ನಾವ್ ಏನೇ ಮಾಡ್ಕೊಟ್ರು ಒಂದ್ ಪ್ರೀತಿಯಿಂದ ಮಾಡಿ ಬಡಿಸ್ದಾಗ್ಲೇನೆ ಅದನ್ನ ಮೊದ್ಲು ನಮ್ಮ ಮನೆಯವ್ರ ಪ್ರೀತಿಯಿಂದ ತಿಂದ್ರೇನೆ ಮತ್ತೆ ಹೊರ್ಗಿನವ್ರಿಗೆ ಇದ್ ಮಾಡಕ್ ಆಗೋದು.
ಮಾಡ್ ಖಂಡಿತ ಖಂಡಿತ. ಹೌದು ಹೌದು.
ಆ, ಮತ್ತೆ ಮಕ್ಳು?
ಮಕ್ಳು ಇಬ್ರು ಹೆಣ್ಮಕ್ಳಿದ್ದಾರೆ.
ಓಕೆ.
ಒಬ್ರು ದೊಡ್ಡವರು ಟ್ವೆಲ್ತ್ ಓದ್ತಾ ಇದ್ದಾರೆ, ಪಿ ಯು ಸಿ.
ಹ್ಮ್ ಓಕೆ ಮ್ಯಾಮ್, ಇದನ್ನ ಸ್ಟಾರ್ಟ್ ಮಾಡ್ಬೇಕಾದ್ರೆ, ಯಾಕಂದ್ರೆ ಯಾವುದೇ ಒಂದು ಒಂದು ಜಾಗದಲ್ಲಿ ಈಗ ಒಂದ್ ನಾಲ್ಕು ವರ್ಷ ಆಯ್ತು ಅಂತ ಹೇಳ್ತಿದ್ರ, ಇಷ್ಟು ಸ್ಟ್ಯಾಂಡರ್ಡ್ ನೀವು ನಿಂತ್ಕೋಬೇಕು ಅಂದ್ರೆ ಅಷ್ಟು ಈಸಿ ಅಂತೂ ಇಲ್ವೇ ಇಲ್ಲ.
ಚಿಕ್ಕವರು ಟೆಂತ್ ಓದ್ತಾ ಇದ್ದಾರೆ. ಖಂಡಿತ ಖಂಡಿತ.
ಯಾಕಂತಂದ್ರೆ ಈ ತುಂಬಾನೇ ಸ್ಟ್ರೀಟ್ ಫುಡ್ಗಳಲ್ಲಿ ಎಲ್ಲಾ ತುಂಬಾ ತುಂಬಾ ಫುಡ್ಸ್ಗಳಿದೆ. ಆದ್ರೆ ನಿಮ್ ತಲೆಗೆ ಈ ತರ ಒಂದು ಹೆಲ್ತಿ ಕಾನ್ಸೆಪ್ಟ್ ಅಂತ ಅನ್ನಿಸ್ತು ನನ್ಗೆನೆ ಪರ್ಸನಲ್ ಆಗಿ ಹೇಳ್ಬೇಕು ಅಂತಂದ್ರೆ.
ಹೌದು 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 ಹೌದು, ಖಂಡಿತ ಮೇಡಮ್. ಹ್ಮ್
ಯಾಕಂತಂದ್ರೆ ಈ ಪನ್ನೀರ್ ಆಗಿರ್ಬೋದು, ಮಶ್ರೂಮ್ ಆಗಿರ್ಬೋದು, ಎಲ್ಲ ಪ್ರೋಟೀನ್ ಸಂಬಂಧಪಟ್ಟಿದ್ದು.
ಹೌದು,
ಎಲ್ಲರೂ ಸಾಮಾನ್ಯ ಜನ ಈಗಿನ ಎಲ್ಲರೂ ಜಾಸ್ತಿ ರೆಸ್ಟೋರೆಂಟ್ಗೆ ಹೋಗಿ ತಿನ್ಬೇಕು ಅನ್ನೋರೇ ಜಾಸ್ತಿ ಇರ್ತಾರೆ.
ಜಾಸ್ತಿ. ಹೌದು ಹೌದು
ಯಾಕಂದ್ರೆ ಅಲ್ಲೊಂದು ಸ್ಟಾರ್ ಲೈಟ್ಸ್ ಗಳೆಲ್ಲ ನೋಡಿ ಒಂದು ಅಟ್ರಾಕ್ಟ್ ಇರುತ್ತೆ.
ಹೌದು.
ನೀವ್ ಹೇಗೆ ಇದನ್ನೇ ಸ್ಟಾರ್ಟ್ ಮಾಡ್ಬೇಕು ಅಂತ ನಿಮ್ಗೆ ಹೇಗ್ ಬಂತು? ಯಾವ?
ಅ- ಅಂದ್ರೆ ಇದನ್ನ ನಾನು ಒಂದ್ಸಲ ತಿಂದು ಚೆಕ್ ಮಾಡಿದಾಗ, ನಾವು ತಿನ್ನಕ್ ಹೋಗಿದ್ದಾಗ ಒಂದ್ ಒಂದೊಂದ್ plate per plate three hundred rupees ಆ ತರ ಎಲ್ಲ ಸಿಗ್ತಾ ಇತ್ತು.
ಎಸ್ ಎಸ್ ಸೂಪರ್.
ಸರಿನಾ? ಮತ್ತೆ ಎಲ್ರಿಗೂ ನಾವ್ ಅಲ್ಲಿ ಹೋದಾಗ ಏನು ಒಂದ್ ಒಂದ್ ಎರಡ್ ಮೂರ್ ಪ್ಲೇಟ್ ತಿನ್ಕೊಂಬರ್ತೀವಿ ಅಷ್ಟೇ.
ಹೌದು
ಈ ತರ ಒ- ಒಂದ್ ಸಾವಿರ ರೂಪಾಯಿಗೆ ಒಂದ್ ಮೂರ್ ಪ್ಲೇಟ್ ತಿಂತೀವಿ ಅಷ್ಟೇ.
ಹೌದು
ಇಲ್ಲಿ ಸಾವಿರ ರೂಪಾಯಿಗೆ ಒಂದ್ ನಾಲ್ಕ್ ಜನ ಬಂದ್ರೆ ಬೇಕಾದಷ್ಟೆಲ್ಲ ತಿನ್ಬೋದು.
ಹೌದು ಹೌದು
ಈ ತರ ನಾವ್ ಯಾಕೆ ಮಾಡಿ ಇದನ್ನ ರೆಸ್ಟೋರೆಂಟ್ ಅಲ್ಲಿ ಅವ್ರು ಮಾಡೋದಿಕ್ಕೆ ಇಷ್ಟು ಕಾಸ್ಟ್ ಕಾಸ್ಟ್ಲಿ ಅಲ್ವಾ?
ಹೌದು.
ಅವರು ಎಲ್ಲದಕ್ಕೂ ಸಂಬಳ ಕೊಡ್ಬೇಕು, ಆ, ಮತ್ತೆ ರೆಂಟ್ ರೆಂಟ್ ಕಟ್ಬೇಕು.
ಹ್ಮ್
ಸೊ ಎಲ್ಲ ಅದ್ರದ್ದು ಚಾರ್ಜಸ್ ಅದ್ರ ಮೇಲೆ ಹಾಕಿರ್ತಾರೆ.
ಹೌದು.
ಸೊ ನಾವು ಸ್ಟ್ರೀಟ್ ಫುಡ್ ತರ ಮಾಡಿದ್ರೆ ಆ, ನಮ್ಮಂಥವ್ರು ಎಲ್ರೂ ಬಂದು ಅದನ್ನ ಸಹಜವಾಗಿ ತಿನ್ಬೋದು, ಮಾಡ್ಬೋದು.
ಹ್ಮ್ ಹ್ಮ್
ಹೆಲ್ದಿ ಫುಡ್ಡು ಅವ್ರ ಕಣ್ಮುಂದೆನೆ ಎಸ್ಪೆಷಲಿ ನೀಟಾಗಿ ಮಾಡ್ಕೊಡ್ತೀವಿ.
ಹೌದು.
ಆ ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಇದನ್ನ ರೆಡಿ.
ಆ, ನಿಮ್ಮಲ್ಲಿ ಏನೇನ್ ಪ್ರೈಸ್, ಯಾವ ಪ್ರೈಸ್ ಇಂದ ಸ್ಟಾರ್ಟ್ ಮಾಡ್ತಿದ್ರೆ?
ನಮ್ದು ಸಿಕ್ಸ್ಟಿ ರುಪೀಸಿಂದ ಸ್ಟಾರ್ಟ್ ಆಗಿ ಒನ್ ತರ್ಟಿವರೆಗೂ ಎಂಡ್ ಆಗುತ್ತೆ ಮೇಡಮ್.
ಓಕೆ, ಸೊ ಎಲ್
ಹ್ಮ್ ನಮ್ದ್ರಲ್ಲಿ item paneer, especially home made paneer ನಮ್ದು.
Okay.
Home made paneer, mushroom, baby corn, baby potato, broccoli, pineapple.
hmm Okay.
Pineapple ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ, ಬ್ರಾಕ್ಲಿ ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ.
ಇದಕ್ಕೆ ಹಾಕೋ ಮಸಾಲೆ ಎಲ್ಲ ನೀವು ಓನಾಗಿನೇ?
ಮಸಾಲೆ ಎಲ್ಲ ಹೋಮ್ ಮೇಡ್ ಮಸಾಲೆನೇ, ಯಾವುದು ರೆಡಿಮೇಡ್ ತೊಗೊಂಬಂದು ಮಾಡಲ್ಲ. ಎಲ್ಲಾನು ಸ್ಪೈಸೀಸ್ ತೊಗೊಂಬಂದ್ಬಿಟ್ಟು ಅದನ್ನ ಹುರಿದು ಪೌಡ್ರ್ ಮಾಡಿ ರೆಡಿ ಮಾಡೇ ಮಾಡೋದು.
Okay, super madam.
ಹ್ಮ್ Thank you.
Concept ಅಂತೂ ತುಂಬಾ ಚೆನ್ನಾಗಿದೆ. ಶ್ರೀ ಸಾಯಿ ವೆಜ್ ಅಂತಂದ್ರೆ ಸಾಯಿಬಾಬಾ ಭಕ್ತರ ನೀವು?
ಖಂಡಿತ, ನಮ್ ಸಾಯಿ ಇಲ್ದೇ ಇದ್ರೆ ನಾವಿರ್ಲಿಲ್ಲ. ಆಕ್ಚುಲಿ ನಾವ್ ಹೇಳ್ಬೇಕಂದ್ರೆ ಸಾಯಿ ಶಿರಡಿಗೆ ಹೋಗ್ ಬಂದ್ಮೇಲೆ ನಮಗೆ ಇದು success ಆಗಿದ್ದು. ಅದು ಇಲ್ದೆ ಈ ಜಾಗದಲ್ಲಿ ಒಂದ್ ಸ್ವಲ್ಪ ಕಿರಿಕಿರಿ ಕೂಡ ಇತ್ತು ಇವಾಗ ತ್ರೀ ಮಂತ್ಸ್ ಬ್ಯಾಕು.
ಓಕೆ ಓಕೆ.
ಒಂದ್ಸಲ ಶಿರಡಿಗೆ ಹೋಗ್ ಬಂದು ಒಂದ್ ಫೋರ್ ಫೈವ್ ಡೇಸ್ ಆಗ್ಲಿಲ್ಲ ನನಗೆ ಇಲ್ಲಿ ಸ್ಯಾಂಕ್ಷನ್ ಆಗೋದು.
ಸಾಯಿಬಾಬಾ ನಮ್ದೆ ಯಾವತ್ತೂ ಕೈ ಬಿಡೋದಿಲ್ಲ, ಮುಂದಕ್ಕೂ ಬಿಡಲ್ಲ, ಇನ್ನು ಇಲ್ಲಿವರೆಗೂ ಯಾರನ್ನೂ ಬಿಟ್ಟು ಇಲ್ಲ.
ಕೈ ಬಿಡಲ್ಲ, ಅದು ಬಿಡಲ್ಲ. ಖಂಡಿತ ಖಂಡಿತ ಖಂಡಿತ.
ಆ, ನಾಲ್ಕು ವರ್ಷದಿಂದ ಇದೇ ಜಾಗದಲ್ಲಿ ಇದ್ದೀರಾ?
ಹೌದು, ಇದೇ ಜಾಗ.
ಹಂಗಿದಾರ ಅಂದ್ರೆ ಸಾಯಿಬಾಬಾ ಖಂಡಿತ ಕೈ ಹಿಡ್ದ ಹಿಡ್ದಿದ್ದಾರೆ.
ಖಂಡಿತ. ಹೌದು
ಮೇಡಮ್, ಒಂದು ವುಮೆನ್ಸ್ ಅಂತಂದ್ಮೇಲೆ ಪರ್ಸನಲ್ ಆಗಿ ನನ್ಗೂನು ತಗೊಂಡ್ರು ಕೂಡ ಮನೇಲೂ ಮೇಂಟೈನ್ ಮಾಡ್ಕೊಂಡು ಈ ತರದೊಂದ್ ಮಾಡ್ಬೇಕು ಅಂದ್ರೆ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಏನ್ ಫೇಸ್ ಮಾಡಿದ್ರಿ ನೀವು?
ಅಂದ್ರೆ ಏನ್ ಫೇಸ್ ಮಾಡಿದ್ವಿ ಅಂದ್ರೆ, ಎಲ್ಲರೂ ಮನೇಲಿ ಮನೆ ಮನೆಯಲ್ಲಿಂದ ಇಲ್ಲಿ ಮಾಡೋದು ಅಂದ್ರೆ ತುಂಬಾ ಕಷ್ಟ ಇದೆ. ಬಟ್ ಎಲ್ಲರೂ ಸಪೋರ್ಟ್ is ಇರ್ಬೇಕು. ಎಲ್ಲರೂ ಸಪೋರ್ಟ್ ಇದ್ರೆ ಖಂಡಿತ success ಆಗುತ್ತೆ.
ಎಸ್, ಮೇನ್.
ಇವಾಗ ನಮಗೆ ನಮ್ಮ ಯಜಮಾನ್ರು ಸಪೋರ್ಟ್ ಮಾಡ್ತಾರೆ, ನನಗೆ ಏನಾರ ಒಂದು ಪ್ರಾಬ್ಲಮ್ ಅಂದ್ರೆ ನಮ್ ಕ ಮಕ್ಕಳು ಹೆಲ್ಪ್ ಮಾಡ್ತಾರೆ, ಎಲ್ಲ ಫುಲ್ ಸಪೋರ್ಟ್ ಮಾಡ್ತಾರೆ. ಸೊ ಹಂಗಾಗಿ ನಾವ್ ಯಾವ್ದೇ ಯಾವ್ದಾರ ಅವಶ್ಯಕತೆ ಇದ್ರೆ ಮಾತ್ರ ರಜಾ ಮಾಡಿ ಮಾಡ್ತೀವಿ.
ಓಕೆ,
ಇಲ್ಲ ಅಂತ ಹೇಳಿದ್ರೆ ನಮ್ ಕೈಯಲ್ಲಿ ಆಗ್ಲಿಲ್ಲ ಅಂದ್ರೆ ನಮ್ಮ ಮಕ್ಳು ಬಂದು ನಮಗೆ ಹೆಲ್ಪ್ ಮಾಡ್ತಾರೆ, ಖಂಡಿತ ಹೆಲ್ಪ್ ಮಾಡ್ತಾರೆ.
ಮಕ್ಳು ಕೂಡ ಹೆಲ್ಪ್ ಮಾಡ್ತಾರೆ.
ಎಷ್ಟೋ ಕಸ್ಟಮರ್ಸ್ ಕೇಳ್ತಾರೆ, ಆ ಎಲ್ಲಿ ನಿಮ್ ಮಕ್ಳು ಬಂದಿಲ್ಲ, ಎಲ್ಲಿ ನಿಮ್ ಮಕ್ಳು ಬಂದಿಲ್ಲ, ಸ್ವಲ್ಪ ಇವತ್ತು ಸ್ಟಡೀಸ್ ಮಾಡ್ತಾ ಇದಾರೆ.
ಏನ್ ಓದ್ತಾ ಇದಾರೆ? ಹ್ಮ್
ಸೊ ಹಂಗ್
ಹೌದು, ನಾನು ಕೆಲವೊಂದ್ ಕಸ್ಟಮರ್ದು ಫೀಡ್ಬ್ಯಾಕ್ ತಗೊಂಡೆ ಇವಾಗ ನಿಮ್ಮನ್ ಮಾತಾಡ್ಸಕ್ಕೂ ಮುಂಚೆನೆ.
ಹಾ ಹಾ ಹಾ
ಎಲ್ಲ ಕಸ್ಟಮರ್ಸ್ ಹೇಳಿದ್ದು ಫೋರ್ ಫೈವ್ ಇಯರ್ಸ್ ಇಂದ ಬರ್ತಿದೀವಿ, ಒಂದೇ ಲೊಕೇಶನ್ ಅಲ್ಲಿ ಫೋರ್ ಫೈವ್ ಇಯರ್ಸ್ ಇಂದ ಒಂದೇ ಟೇಸ್ಟ್ ಕೊಡಕ್ ಅಷ್ಟು ಈಸಿ ಅಂತೂ ಇಲ್ವೇ ಇಲ್ಲ.
ಹ್ಮ್ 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 ಹೌದು, ಇವ ಇಲ್ಲ, ನಾವ್ ಯಾವ ತರ ನೋಡಿ ಇವಾಗ ಅವ್ರು ಅವರು ಕೂಡ ರೆಗ್ಯುಲರ್ ಕಸ್ಟಮರೇ ನಮಗೆ.
So okay okay super madam.
ಹ್ಮ್
ಮತ್ತೆ ಅವಾಗಿಂದನೂ ಇವಾಗ ಒಂದೇ ತರ ಟೇಸ್ಟು ಒಂದೇ ತರ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ರ, ಅದೊಂದು ಖುಷಿ ಆಯ್ತು.
ಇಲ್ಲ, ನಾವು ಹೆಲ್ದಿ ಹೆಲ್ದಿ ಕಾನ್ಸೆಪ್ಟ್ ಮಾಡಿದ್ಮೇಲೆ ಮಾಡಿದ್ಮೇಲೆ ಅದು ಎಲ್ಲಾನು ಹೆಲ್ದಿ ಕೊಟ್ರೇನೆ ಅದು ಅವ್ರಿಗೆ ಫುಡ್ ಪಾಯ್ಸನ್ ಆಗಲ್ಲ.
ಹೌದು
ಮನೇಲಿ ಹೋಗಿ ಚೆಕ್ ಮಾಡ್ತಾರೆ, ನಮಗೆ ಇವಾಗ ಹೆಂಗಿತ್ತು, ಏನಾರ ಆಯ್ತು ಅಂದ್ರೆ ನೀವು ಅಲ್ಲಿ ಅಲ್ಲಿ ಹೋಗಿ ತಿನ್ಕೊಂಬಂದೆ ಹಿಂಗಾಯ್ತು, ಆ ಥರ ಈ ಥರ ಎಲ್ಲ ಥಿಂಕ್ ಮಾಡ್ತಾರೆ.
ಹೌದು
ಸೊ ಅದ ಅದೇ ಥರ ರೆಗ್ಯುಲರ್ ಕಸ್ಟಮರ್ ಬರ್ತಾ ಇದಾರೆ ಅಂದ್ರೆ ಅವಾಗ ನಾವು ಹೆಲ್ದಿ ಫುಡ್ ಕೊಡ್ತಾ ಇದೀವಿ ಅಂತ ತಾನೇ ಅರ್ಥ.
ಹೌದು ಮೇಡಮ್, ಮನೇಲಿ ಯಾರ್ಯಾರು ಇದ್ದೀರಾ ಅಂದ್ರೆ ನಿಮ್ಮ ಅತ್ತೆ ಮಾವ
ಮನೇಲಿ ನಾನು ಹ್ಮ್ ನಮ್ಮ ನಮ್ಮ ನಾನು ನಮ್ಮ ಮನೆಯವರು ನಮ್ಮ ಮಕ್ಳು ಇದೀವಿ. ಅತ್ತೆ ಮಾವ ಎಲ್ಲ ಇದ್ದಾರೆ.
ಅವ್ರ ಸಪೋರ್ಟ್ ಹೇಗಿದೆ? ಯಾಕಂದ್ರೆ ಹೆಣ್ಮಕ್ಳು ಹೊರಗ್ ಬರ್ಬೇಕು ಅಂದ್ರೆ ಮೇನ್ ಅವ್ರದ್ದು ಸಪೋರ್ಟ್ ಬೇಕಲ್ಲ.
ಹೌದು, ಅಂದ್ರೆ ಆಕ್ಚುಲಿ ನಾವು ಚಿಕ್ಕದ್ರಿಂದಾನೇ ನಮ್ಮ ತಂದೆ ತಾಯಿ ನಮಗೆ ಒಳ್ಳೆ ಸಪೋರ್ಟ್ ಕೊಟ್ಟು ಮಾಡಿದ್ದು. ಹ್ಮ್, ಧೈರ್ಯ ನಮ್ಮ ತಂದೆ ನಮಗೆ ಎಷ್ಟು ಧೈರ್ಯ ಕೊಟ್ಟಿದ್ರಂದ್ರೆ, ಆ ಧೈರ್ಯ ಕೊಟ್ಟಿದ್ಮೇಲೆ ನಮಗೆ ಇಲ್ಲಿ ನಿಂತ್ಕೊಳ್ಳೋದು ಯಾವುದೇ ಒಂದು ಬಂದ್ರು ಫೇಸ್ ಮಾಡೋದಕ್ಕೆ ನಾವು ರೆಡಿಯಾಗಿರ್ತೀವಿ ನಾವು.
ಧೈರ್ಯ ಇದೆ. ಹೌದು
ಹ್ಮ್. ಇವಾಗ ಕೆಲವೊಬ್ರು ನಮ್ಮ ರಿಲೇಷನ್ಸ್ ಎಲ್ಲ ಕೇಳ್ತಾರೆ, ನೀವು ಅದನ್ನ ಅದನ್ನ ಹೆಂಗ್ ಮಾಡ್ತೀರಾ, ಇದನ್ನ ಹೆಂಗ್ ಮಾಡ್ತೀರಾ, ಪರವಾಗಿಲ್ಲ ನಿಮ್ ಚಿಕ್ಕದ್ರಿಂದ ನಿಮ್ ತಾಯಿ ತಂದೆ ಚೆನ್ನಾಗಿ ಬೆಳೆಸಿದ್ದಾರೆ, ಸಪೋರ್ಟಿಗಾಗಿ ಇದ್ದಾರೆ, ನೀವು ಯಾವುದೇ ಒಂದು ಕೆಲಸ ಹೇಳಿದ್ರು success ಮಾಡ್ಬಿಟ್ಟು ಬರ್ತೀರಾ ಅನ್ನೋ ತರ ಹೇಳ್ತಾರೆ.
ಹೌದು ಹೌದು
ಅದು ಆ ನಾವು ಒಂದ್ಸಲ ಆ ಹೋಟ್ಲಲ್ಲಿ ತಿನ್ನಕ್ಕಾಗಲ್ವಾ ಅಂತ ಯೋಚನೆ ಮಾಡ್ತೀವಿ.
ನಿಮ್ದು ಯಾವ್ದು? ಹೌದೌದು, ಒಂದ್ ಎಲ್ಲಾ ಜ ಮಿಡ್ಲ್ ಕ್ಲಾಸ್ ಅವರು ಪಾಪ ಒಂದ್ ಅಲ್ಲೋಗಿ ಮುನ್ನೂರು ನಾನೂರು ಕೊಟ್ಟು ತಿನ್ಕೊಳಕ್ಕಿಂತ.
ಹೌದಲ್ವರ? ಹಾ ಹಾ ಇವಾಗ ನಾವು ಅದೇ ತರನೇ ಒಂದು ಒಂದೊಂದು ಪ್ಲೇಟ್ ಮುನ್ನೂರು ಮುನ್ನೂರೈವತ್ತು, ಒಂದ್ ಎರಡ್ ಮೂರ್ ಪ್ಲೇಟ್ ತಿಂದು ಅಯ್ಯೋ ಸಾವಿರ ರೂಪಾಯಿ ಆಯ್ತು ಸಾಕಪ್ಪ ಅಂತ ಅನ್ಸತ್ತೆ.
ಹ್ಮ್
ಸೊ ಇಲ್ಲಿ ಬಂದ್ರೆ ಒಂದು ಹತ್ತು ಪ್ಲೇಟ್ ತಿನ್ಬೋದು.
ಹೌದು
ಹತ್ತು ಪ್ಲೇಟ್ ತಿಂದಾಗ ಒಂದ್ ನಾಲ್ಕೈದು ಜನ ಬಂದಾಗ ಅವ್ರಿಗೆ ಹೊಟ್ಟೆ ಫುಲ್ ಆಗ್ಬಿಡತ್ತೆ.
ಹ್ಮ್
ಮೊನ್ನೆ ಕೂಡ ಒಂದು ಕಸ್ಟಮರ್ ಹೇಳಿದ್ರು, ತುಂಬಾ ವರ್ತಿದೆ, ನಾವ್ ಇನ್ಮೇಲೆ ಇಲ್ಲಿಗೆ ಅಡ್ಡ ಆಗಿ ಹೋಗ್ಬಿಡ್ತೀವಿ ಏನೋ ಅಂತ. ಅವ್ರು ರೀಸೆಂಟ್ ಆಗಿ ಬಂದ್ರು ಒಂದ್ಸಲ, ಎರಡನೇ ಸಲ ಬಂದ್ಬಿಟ್ಟು ಮೇಡಮ್ ನಮ್ ಕೈಯಲ್ಲಿ ತಡೆಯಕ್ಕಾಗ್ತಾ ಇಲ್ಲ, ನಾವ್ ಇಲ್ಲಿಗೆ ಅಡ್ಡ ಆಗ್ಬಿಡ್ತೀವಿ, ಆ ತಿಂಗಳಿಗೆ ಅಂತ ಇಷ್ಟು ನಿಮ್ಮ ಅಂಗಡಿಗೆ ಇಡ್ಬೇಕು ಅನ್ನೋ ಥರ ಮಾತಾಡೋದು.
ಹೌದು. <laughs> ಮೇಡಮ್, ನೀವೇನಾದ್ರು ಫಂಕ್ಷನ್ಸ್ಗಳಿಗೆ ಈ ತರ ಏನಾದ್ರು ಮಾಡ್ತಾ ತಗೋತೀರಾ ಆರ್ಡರ್ಗೆ?
ಆ ಆರ್ಡರ್ ತಗೊಳ್ತೀವಿ, ಫಂಕ್ಷನ್ಸ್ಗೆಲ್ಲ ಆರ್ಡರ್ ತಗೊಳ್ತೀವಿ. ಬಟ್ ನಮಗೆ ಬಲ್ಕ್ ಆರ್ಡರ್ ಇದ್ರೆ ಮಾತ್ರ, ಒಂದು ಹಂಡ್ರೆಡ್ ಮೆಂಬರ್ಸ್ ಮೇಲ್ಗಡೆ ಮಾತ್ರ ಇದ್ರೆ ಮಾತ್ರ ತಗೊಳ್ಳೋದು.
ಈ ಸಣ್ಣ ಪುಟ್ಟ ಬರ್ಡೇ ಪಾರ್ಟೀಸ್ಗೆಲ್ಲ ತಗೊಳ್ಳೋದು.
ಇಲ್ಲ, ಹಾ ಹಾ ಎಸ್ಪೆಷಲಿ ಫ್ರೈಡೇ ಟು ಸಂಡೇ ತಗೊಳಲ್ಲ, ವೀಕ್ ಡೇಸ್ ಮಾತ್ರ ತಗೊಳ್ತೀವಿ.
ಓಕೆ, ನೀವು ಯಾವಾಗ ಇರ್ತೀರಾ? ಸ್ಯಾಟರ್ಡೆ ಪೂರ ವೀಕ್ ಪೂರ್ತಿ ಇರ್ತೀರಾ ಇಲ್ಲ ಹಾಲಿಡೇ ಏನಾದ್ರು ಮಾಡ್ತೀರಾ?
ಇಲ್ಲ, ವೀಕ್ ಪೂರ್ತಿ ಇರ್ತೀವಿ. ಹಾಲಿಡೇ ನಾವ್ ಯಾವ ತರ ಮಾಡಿ ರಜಾ ಮಾಡಿದಾಗ ಮಾತ್ರ ಹಾಲಿಡೇಸ್ ಇರುತ್ತೆ ಅಷ್ಟೇ.
ಓಕೆ ಮೇಡಮ್, ಇದು ಬಟ್ಟೆ ಅಂಗಡಿ ಮಾಡಿದ್ದೆ, ಮನೇಲಿ ಮಾಡ್ತಿದ್ದೆ ಅಂತಂದ್ರೆ ಅದನ್ನ ನೀವು ಅಷ್ಟು ಈಸಿಯಾಗಿ ಬಿಟ್ಟು ಬಂದ್ರ ಇಲ್ಲ ಅಲ್ಲೇನಾದ್ರು ಸಫರ್ ಮಾಡೋದು?
ಈ ಕೊರೋನಾ ಬಂತಲ್ವಾ, ಕೊರೋನಾ ಬರಕ್ ಒಂದು ಸಿಕ್ಸ್ ಮಂತ್ಸ್ ಮುಂಚೆ ನಾವು ಅದನ್ನ ಆಲ್ರೆಡಿ ನಮಗೆ ಪ್ರಾಬ್ಲಮ್ ಆಗೋಯ್ತು.
ಎಸ್. ಹ್ಮ್
ಸೊ ಅದನ್ನ ಕ್ಲಿಯರ್ ಮಾಡಿಬಿಟ್ಟು ಒಂದು ಕೊರೋನಾ ಬಂದಾಗ ಒಂದು ಆರು ತಿಂಗಳು ಏನ್ ಮಾಡೋದು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಏನಾದ್ರೂ ಒಂದು ಮಾಡಿ ಸಾಧಿಸ್ಲೇಬೇಕು ಅಂತಂದು ನನಗೆ ಆಕ್ಚುಲಿ ಫುಡ್ಡಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ.
ಹೌದು
ಸೊ ಫುಡ್ಡಿಂದ ಏನ್ ಮಾಡಬಾರ್ದು ಅಂತಂದು ಫುಡ್ ಆ ಸಾವಿರ ಜನ ಸಾವಿರ ಅನ್ಕೊಂಡ್ಲಿ. ಇವಾಗ ನಾನು ಬೆಳೆದು ಮೇಲ್ ನಿಂತಿದ್ದೀನಿ, ಇದೇ ಮನೇಲಿ ಮುಂಚಿನ ತರ ಇದ್ದಿದ್ರೆ ನನ್ ಕೈ ಮೇಲೆ ನನ್ ನನ್ ನಿಂತ್ಕೊಳಕ್ ಆಗ್ತಾ ಇರ್ಲಿಲ್ಲ.
ಹೌದು
ಎಲ್ಲದಕ್ಕೂ ಏನೇ ಒಂದಕ್ಕೆ ಬೇಕಾದ್ರೂ ಯಜಮಾನ್ರ ಕೈ ಕೇಳ್ಬೇಕಿತ್ತು, ಸರಿನಾ?
ಹೌದು
ಇವಾಗ ಆ ತರ ಇಲ್ಲ. ನನಗೆ ನನ್ನ ಮಕ್ಕಳಿಗೆ ಮನೆಗೆ ಏನ್ ಬೇಕೋ ಫಿಲಪ್ ಮಾಡ್ತೀನಿ, ಅದು ನನ್ನ ಅಚೀವ್ ಇಲ್ಲವ್ರ.
ಹ್ಮ್ ಹೌದು. ಇವಾಗ ನಿಮ್ ಜೊತೆ ನಿಮ್ ಹಸ್ಬೆಂಡ್, ನಿಮ್ ಮಕ್ಳು, ನಿಮ್ ಹಸ್ಬೆಂಡ್ ಕೆಲ್ಸ ಬಿಟ್ಟು ನಿಮ್ ಜೊತೆನೆ ನಿಂತ್ಕೊಂಡಿದ್ದಾರೆ.
ಹೌದು,
ಮತ್ತೆ ಎಷ್ಟೋ ಜನ ಹೆಣ್ಮಕ್ಳು ಅಯ್ಯೋ ನಾನ್ ಓದಿಲ್ಲ, ನಾನ್ ಟೆಂತ್ ಅಷ್ಟೇ ಮಾಡಿದೀನಿ, ಪಿ ಯು ಸಿ ಅಷ್ಟೇ ಮಾಡಿದೀನಿ ಅನ್ಕೊಂಡು.
ಇವಾಗ ಅದೆಲ್ಲ ಯಾಕೆ ಬಿಡ್ತೀರಾ? ಕುಮಾರನ್ಸ್ ಕಾಲೇಜ್ ಹುಡುಗರು ಹುಡುಗಿಯರು ಬಂದು ತಿಂತಾರೆ ರೆಗ್ಯುಲರ್ ಆಗಿ. ಆಂಟಿ ನನಗೂ ಇದನ್ನ ಹೇಳ್ಕೊಟ್ಬಿಡಿ ಆಂಟಿ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನೀವು ಏನು ಸಂಪಾದನೆ ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ಏನಕ್ಕೆ ಆಂಟಿ ಆಗತ್ತೆ? ಒಂದ್ ಸ್ನಾಕ್ಸ್ ತಿನ್ನಕ್ ಹೋದ್ರೆ ತಿಂಗ್ಳಿಗೆ ಐದು ಸಾವಿರ ರೂಪಾಯಿ ಆಗೋಗತ್ತೆ. ನಿಮ್ ತರ ಇಲ್ಲಿ ದುಡ್ ದುಡಿಬೇಕಂಟಿ, ಮಾಡ್ಕೊಡಿ ಆಂಟಿ, ನನಗೆ ಕಲ್ಸ್ಕೊಡ್ ಆಯ್ತಾನೆ. ಅದಕ್ಕೆ ನಮ್ಮ ಬಾರಮ್ಮ ನೀನ್ ಬಂದ್ ಮಾಡ್ತೀನಿ ಅಂದ್ರೆ ನನಗೆ ಅದು ಗ್ರೇಟು ನನ್ನಿಂದ.
ಹೌದು, ನಿಮ್ಮನ್ ನೋಡಿ ನಾಲ್ಕ್ ಜನ ಇನ್ಸ್ಪೈರ್ ಆಗ್ತಿದಾರೆ ಅಂದ್ರೆ ನಾನು ಅದೇ ಹೇಳ್ತಿರೋದು.
ಹೌದು,
ಯಾಕಂದ್ರೆ ಹೆಣ್ಮಕ್ಳಿಗೆ ಏನ್ ಅನ್ಸುತ್ತೆ, ನಾನ್ ಟೆಂತ್ ಓದಿದೀನಿ, ಹೊರಗಡೆ ಹೋದ್ರೆ ಎಲ್ಲೂ ಕೆಲಸ ಸಿಗಲ್ಲ ಬೆಂಗಳೂರಲ್ಲಿ.
ಖಂಡಿತ. ಆ ಖಂಡಿತವಾಗ್ಲೂ ಆ ಮನೋಭಾವನೆ ಯಾವುದೊಂದು ಲೇಡೀಸಲ್ಲೂ ಇಟ್ಕೋಬಾರ್ದು. ಯಾಕೆ ಅಂತ ಕೇಳಿದ್ರೆ, ನಾವು ಮುಂದೆ ನಮ್ಮ ಹತ್ರ ಇರ್ಬೇಕು ಫಸ್ಟ್ ಧೈರ್ಯ, ನಾವು ಬೆಳಿತೀವಿ ಅನ್ನೋ ಧೈರ್ಯ ನಮ್ಮ ಹತ್ರ ಇರ್ಬೇಕು.
ಹೌದು,
ಫಸ್ಟ್ ಕಾನ್ಫಿಡೆಂಟ್ ಇದ್ರೆ, ನಮ್ಮ ಹತ್ರ ಇದ್ರೆ ಮಾತ್ರ ನಾವು ಬೆಳೆಯಕ್ ಚಾನ್ಸು.
Yes ma'am, super.
ಆ ಯಾರು ನಾವು ಅಲ್ಲಿ ಮಾಡ್ತೀವಿ ಅಲ್ಲಿ ಮಾಡ್ತೀವಿ ಇಲ್ಲಿ ಮಾಡ್ತೀವಿ, ಅವ್ರೇನಂತಾರೆ ಇವ್ರೇನಂತಾರೆ ಅದನ್ನೆಲ್ಲ ಬಿಟ್ಬಿಡ್ಬೇಕು.
ಹೌದು
ಅವ್ರು ಅವ್ರು ನಮ್ಮ ಹತ್ರ ಕಾಸಿಲ್ಲ ಅಂದ್ರೆ ಯಾರು ಬಂದ್ ಕೊಡ್ತಾರ?
ಹೌದು ಹೌದು.
ಅವ್ರು ಕೊಡ್ತಾರ, ಇವ್ರು ಕೊಡ್ತಾರ? ನೋ ಚಾನ್ಸ್, ಯಾರು ಕೊಡೋದಿಲ್ಲ ಅಲ್ವಾ?
ಪಾಪ ಎಷ್ಟೋ ಜನಕ್ಕೆ ಹೊರ್ಗಡೆ ಒಂಥರ ಸ್ಟಾರ್ ಹೋಟೆಲ್ಗೆ ಹೋಗಿ ನಮ್ಮ ಮಿಡಲ್ ಕ್ಲಾಸ್ ಅವ್ರು ಕೆಲವರು ಇದು ಏನ್ ಆರ್ಡರ್ ಮಾಡ್ಬೇಕು ಅನ್ನೋದೇ ಗೊತ್ತಿರಲ್ಲ. ಅವ್ರಿಗೆ ಗೊತ್ತಿರುತ್ತೆ ಇದು ಪನ್ನೀರ್, ಇದು ಮಶ್ರೂಮ್ ಅಂತ, ಹೇಗ್ ಕೇಳ್ಬೇಕು ಅನ್ನೋದು ಗೊತ್ತೇ ಇಲ್ಲಿ ಆದ್ರೆ ತುಂಬಾ ಈಸಿಯಾಗಿ ಬಂದು ಕೇಳ್ತಾರೆ, ಎಲ್ಲ ಇದ್ ಮಾಡ್ತಾರೆ ಎಷ್ಟೋ ಜನ.
ಹೌದು ಹೌದು ಹೌದು. ಅದಕ್ಕೆ ಕಣ್ ಮುಂದೆನೆ ಇಟ್ಟಿರ್ತೀವಿ ಎಲ್ಲ ಐಟಮ್ ಎಲ್ಲ ಫ್ರೆಶ್ ಆಗಿ ನೀಟಾಗಿ ನೀಟಾಗಿ ವಾಶ್ ಮಾಡಿ ಬಾಯ್ಲ್ ಮಾಡಿ ಒಂದ್ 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 ಸ್ಟೀಮ್ ಮಾಡಿ ಆಮೇಲೆ ತೊಗೊಂಬಂದು ಇಲ್ಲಿಟ್ಟು ಕಸ್ಟಮರಿಗೆ ಏನ್ ಬೇಕೋ ಅದೇ ಥರ ಮಾಡ್ಕೊಡ್ತೀವಿ.
ಹೌದು, ಎಲ್ಲ. ಓಕೆ,
ಕಸ್ಟಮರ್ ಫಸ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು, ಅದೇ ನಮಗೆ ತೃಪ್ತಿ.
ಹೌದು, ಸೂಪರ್ ಮೇಡಮ್. ಒಂದ ಈ ತರ ಹೆಣ್ಮಕ್ಳು ಈ ತರ ಧೈರ್ಯವಾಗಿ ಮುಂದೆ ಬರ್ಬೇಕು ಅಂತಂದ್ರೆ ನೀವು ಒಂಥರ ಇನ್ಸ್ಪೈರಿಂಗ್ ಅದು. ಯಾಕಂದ್ರೆ ಇಷ್ಟೆಲ್ಲ ಇದ್ ಮಾಡ್ಕೊಂಡು ಎಷ್ಟೆಷ್ಟೋ ಜನ ಏನೇನೋ ಓದಿರೋ ಧೈರ್ಯ ಬೇಕು ಎಲ್ಲದಕ್ಕೂ.
ಖಂಡಿತ.
ನಾವ್ ಏನೇ ಓದಿರ್ಲಿ, ಒಂದ್ ಡಿಗ್ರಿನೇ ಮಾಡಿ, ಡಬಲ್ ಡಿಗ್ರಿನೇ ಮಾಡಿರ್ಲಿ, ಮನೆಯಿಂದ ಹೊರಗೆ ಒಂದು ಒಂದು ಯಾವ್ದೋ ಒಂದ್ ಕಂಪ್ನಿಗೆ ಹೋಗಿ ಕೆಲಸ ಮಾಡ್ತೀನಿ ಅಂದ್ರೂ ಧೈರ್ಯ ಅನ್ನೋದು ಮೊದ್ಲು ಇಂಪಾರ್ಟೆಂಟ್ ಆಗುತ್ತೆ.
ಹೌದು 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 ಹೌದು
ನೀವು ನಿಮ್ ಯಜಮಾನ್ರಲ್ದೆ ಇಲ್ಲಿಂದ ಚೆನ್ನೈಗೆ ಹೋಗಿ ಟ್ರೈನಿಂಗ್ ತಗೊಂಡು ಇಲ್ಲಿ ಬಂದು ಇವತ್ತು ನಾಲ್ಕು ವರ್ಷದಿಂದ ಒಂದೇ ಟೇಸ್ಟ್.
ಖಂಡಿತ. ಇವಾಗ ನೋಡಿ, ನಮಗೆ ಸಿಹಿ ಕಹಿ ಚಂದ್ರು ಸರ್ ಬಂದ್ರು, ಸರ್ಟಿಫಿಕೇಟ್ ಕೊಟ್ರು.
Oh super.
ಆ ತುಂಬಾ ಚೆನ್ನಾಗಿದೆ ಅಂತ ಅವ್ರ ಮಗಳು ಎಲ್ಲ ಅವಾಗವಾಗ ಬರ್ತಾ ಇರ್ತಾರೆ.
Okay
ಅದು ಟಿವಿ ನ್ಯೂಸಲ್ಲೆಲ್ಲ ಹಾಕಿದ್ರು ಕೂಡ.
okay
ಮತ್ತೆ ಕೃಪಾಲಮ್ಮಣ್ಣ ಅಂತ ಅವರು ತುಂಬಾ ದೊಡ್ಡ ಫುಡ್ ಬ್ಲಾಗರ್ಸು, ಅವರು ಬಂದಿದ್ರು.
ಹೌದು.
ಡಿ ಸ್ಕ್ವೇರ್ ಅಂತ ಹೇಳ್ಬಿಟ್ಟು ಅವರು ತಮಿಳ್ ಚಾನಲಲ್ಲೆಲ್ಲ ಎಲ್ಲ ಕಡೆ ಮಾಡ್ತಾ ಇರ್ತಾರೆ.
ಓಕೆ ಹೌದು ಮ್ಯಾಮ್.
ಸೊ ಅವ್ರದ್ದು ತುಂಬಾ ಚೆನ್ನಾಗಿ ರಿವ್ಯೂಸ್ ಅಂತೂ ತುಂಬಾ ಜನ ಫುಡ್ ಬ್ಲಾಗರಿಂದನೇ ಆಕ್ಚುಲಿ ನಾವು ಇನ್ನು ಬೆಳೆದಿದ್ದೀವಿ.
ಹೌದು ಮೇಡಮ್, ಸಪೋರ್ಟ್ ಮಾಡ್ಬೇಕು.
ಹ್ಮ್ ಹ್ಮ್
ನಾವೆಲ್ಲ ಸಪೋರ್ಟ್ ಮಾಡ್ದೇನೆ ಅಟ್ಲೀಸ್ಟ್ ನಿಮ್ಮನ್ನ ನೋಡಿ ಒಬ್ರು ಇನ್ನೊಂದ್ ನಾಲ್ಕ್ ಜನ ಬೆಳಿತಾರೆ, ನಾವು ಏನಾದ್ರೂ ಮಾಡ್ಬೇಕು ಅಂತ ಧೈರ್ಯವಾಗಿ ಮುಂದೆ ಬರ್ತಾರೆ.
ಹೌದು, ಮಾಡ್ಬೇಕು ಮಾಡ್ಬೇಕು ಮಾಡಿ ಮುಂದ್ ಬಂದ್ರೆ ನಾವ್ ನಾವ್ ಇವಾಗ ಫಸ್ಟ್ ನಾನು ಅದನ್ನೇ ಬಟ್ಟೆ ಅಂಗಡಿ ಮಾಡಿದ್ದೆ.
ಹ್ಮ್
ನಾನ್ ನಮ್ಮ ಮನೆಯವರು ಬೇರೆ ಬಿಸ್ನೆಸ್ ಮಾಡಿದ್ರು, ನಾನ್ ಬಟ್ಟೆ ಅಂಗಡಿ ಮಾಡಿದ್ದೆ. ಎಷ್ಟು ಲಕ್ಷಗಟ್ಟಲೆ ಇನ್ವೆಸ್ಟ್ ಮಾಡಿ ಮಾಡಿದ್ದೆ, ಎಲ್ಲ ಲಾಸ್ ಆಯ್ತು.
ಹೌದು, ಯಾಕಂತಂದ್ರೆ ನನ್ಗೆ ಇನ್ನೊಂದು ನಿಮ್ದು ನೆನಪಾಗಿದ್ದು, ಬಟ್ಟೆ ಅಂಗಡಿ ಮಾಡಿದ್ದೆ, ಮನೇಲಿ ಮಾಡಿದ್ದೆ ಅಂದ್ರೆ ಯಾವ್ದೇ ಒಂದ್ ಬಿಸ್ನೆಸ್ ಲಾಸ್ ಆಗೋದ್ರೆ ಒಂದು ಇನ್ನೊಂದು ಬಿಸ್ನೆಸ್ ಮಾಡ್ಬೇಕು ಅಂತಂದ್ರೆ ಧೈರ್ಯ ಬರಲ್ಲ.
ಧೈರ್ಯ ಖಂಡಿತ ಬರಲ್ಲ.
ಅಯ್ಯೋ ನಾವು ಕೈ ಹಾಕಿದ್ ಬಿಸ್ನೆಸ್ ಎಲ್ಲ ಲಾಸ್ ಆಗ್ತಾ ಇದೆ, ಏನ್ ಮಾಡೋದು, ಇನ್ವೆಸ್ಟ್ ಮಾಡೋದು ಬೇಡವೋ.
ಹೌದು, ಲಕ್ಷಗಟ್ಟಲೆ ಕೊಟ್ಟು ಇನ್ವೆಸ್ಟ್ ಮಾಡಿನೂ ಹಾಡೋರು ಆಡ್ಕೊಂತಾ ಇರ್ತಾರೆ ನೋಡು, ಎರಡ್ ಮೂರ್ ತಿಂಗಳಲ್ಲೇ ಎತ್ಬಿಟ್ರು ಹಂಗೆ ಹಿಂಗೆ ಅನ್ನೋ ತರ. ಬಟ್ ಇವತ್ ನಾನು ಇಲ್ಲಿ ಅದಕ್ಕಿಂತ ನಾಲ್ಕರಷ್ಟು ಹೆಚ್ಚು ನಾನು ಇಲ್ಲಿ ದುಡಿತಾ ಇದ್ದೀನಿ. ಬಟ್ ಹ್ಯಾಪಿ ಫೀಲ್ ಇದೆ. ಕಸ್ಟಮರ್ ಬಂದ ತಕ್ಷಣ ನನ್ಗೆ ತೃಪ್ತಿ ಆಯ್ತು, ಸಂತೋಷ ಆಯ್ತು, ನನ್ನ ಮಕ್ಳಿಗೆ ಇನ್ಮೇಲೆ ಹೆಲ್ದಿ ಫುಡ್ ಸಿಗತ್ತೆ ಅಂತ ಒಂದು ತೃಪ್ತಿಯಲ್ಲಿ ಬರ್ತೀವಿ, ಕರ್ಕೊಂಡ್ ಬರ್ತೀವಿ ಅಂತ ಹೇಳ್ತಾರಲ್ಲ, ಅವ್ರು ಹೇಳೋದೇ ನನ್ಗೆ ತೃಪ್ತಿ.
ನಿಮ್ಮ ಐದ್ ಜನ ಮನೆ ಮೇಂಟೈನ್ ಮಾಡಕ್ಕೆಲ್ಲ ಆಗ್ತಿದೆ ಅಲ್ಲ ಮೇಡಮ್?
ಖಂಡಿತ ನಮ್ಮ ಮನೆ ಫ್ಯಾಮಿಲಿ ಖಂಡಿತ.
ನಿಮ್ ಮಕ್ಳ ಎಜುಕೇಶನ್ ಎಲ್ಲ.
ಇವಾಗ ಮಕ್ಳಿಗೆ ಎಜುಕೇಶನ್ಗೆ ಏನ್ ಕಮ್ಮಿ ದುಡ್ಡು ಖರ್ಚಾಗತ್ತೆ ಹೇಳಿ ನೋಡೋಣ.
ಹೌದು,
ಮನೇಲಿ ಎಲ್ಲ ಸಪೋ ಎಲ್ಲ ಮಕ್ಳು ಕಾಲೇಜಿಂದ ಹಿಡಿದು ಸ್ಕೂಲಿಂದ ಹಿಡಿದು ಎಲ್ಲ ರೆಂಟಿಂದ ಹಿಡಿದು ಎಲ್ಲಾನು ಮಾಡ್ತೀನಿ ಮೇಡಮ್.
ಅಂದ್ರೆ ಎಲ್ಲದಕ್ಕಿಂತ ನಿಮ್ ಯಜಮಾನ್ರು ನಿಮ್ ಜೊತೆ ನಿಂತ್ಕೊಂಡಿದ್ದಾರೆ, ಅವ್ರ ಕೆಲ್ಸ ಎಲ್ಲ ಬಿಟ್ಟು ಅವ್ರದ್ದು ಬಿಸ್ನೆಸ್ ಎಲ್ಲ ಬಿಟ್ಟು ಒಂದನೇ ಜೊತೆ ಜೊತೆಯಲ್ಲಿ ನಿಂತ್ಕೊಂಡ್ ಮಾಡ್ತಿರೋದ್ರಿಂದ ಸೊ ನಿಮ್ಗೆ ಅವ್ರು ಸಪೋರ್ಟಿವ್ ಆಗಿದೆ.
ಖಂಡಿತ ಸಪೋರ್ಟ್ ಮಾಡ್ತಾರೆ. ಹೌದು ಹೌದು ಹೌದು. ಇದು ಒಬ್ಬ ಇದು ಒಬ್ಬೊಬ್ರೆ ಎಲ್ಲ ಮಾಡಕ್ಕಾಗಲ್ಲ, ಒಂದ್ ಫ್ಯಾಮಿಲಿ ಸಪೋರ್ಟ್ ಇದ್ರೆ ಮಾತ್ರ ಖಂಡಿತ ಮುಂದ್ ಬರ್ಬೋದು.
ಹೌದು
ಎಸ್ಪೆಷಲಿ ಅದಕ್ಕೆ ಹೇಳ್ಬೇಕಂದ್ರೆ ನಾನೇ ಉದಾಹರಣೆ.
ಹೌದು ಮೇಡಮ್, ನಿಮ್ ಧೈರ್ಯ ಮಾತ್ರ ನಾನು ನಿಜವಾಗ್ಲೂ ಮೆಚ್ಚಬೇಕು.
ಹ್ಮ್ thank you.
ಯಾಕಂತಂದ್ರೆ ನಾ ಹೇಳಿಲ್ವಾ ಮೊದ್ಲೇ, ಒಂದ್ ಏನೋ ಓದ್ಕೊಂಡಿದ್ದು ಬರಕ್ ಹಿಂದೆ ಮುಂದೆ ಮಾಡ್ತಾರೆ ಅಂತದ್ರಲ್ಲಿ ನೀವು ಇಷ್ಟು ಧೈರ್ಯವಾಗಿ ಈ ತರ ಮಾಡ್ತಿದ್ರಿಂದ. ಮತ್ತೆ ಮ್ಯಾಮ್ ಇದೆಲ್ಲಿ ಬರುತ್ತೆ ಬನಶಂಕರಿಲಿ?
Banashankari Banashankari B D A complex near J Cubes opposite, J J Cubes ಮತ್ತೆ ಚಾಯ್ ಗುರು ಅಂತ ಇದೆ, ಅದ್ರ ಆಪೋಸಿಟ್ ಅಲ್ಲೇ ಇದೆ.
okay
ನಮ್ದು ಲೊಕೇಶನ್ ಗೂಗಲ್ ಅಲ್ಲಿ ಬರುತ್ತೆ, ಗೂಗಲ್ ಅಲ್ಲಿ ನಂಬರ್ ಬರುತ್ತೆ, ಸರ್ಚ್ ಮಾಡಿ ಫೋನ್ ನಮ್ ಫೋನ್ ಮಾಡಿ ಕೇಳಿದ್ರೆ ಎಕ್ಸಾಕ್ಟ್ ಲೊಕೇಶನ್ ಕೂಡ ಬರುತ್ತೆ.
ಓಕೆ ಗೂಗಲ್ ಅಲ್ಲಿ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ವೆಜ್ ಅಂತ ಇದೆ.
Yes madam, hundred percent pure veg.
so non veg ಅವರು ಬಂದು ಒಂಥರ ಹೆಲ್ತಿ.
ಇಲ್ಲ, ಯಾಕೆ ಅಂತ ಹೇಳಿದ್ರೆ ವೆಜಿಟೇರಿಯನ್ ಅವ್ರು ಬಂದು ಅಷ್ಟು ಹ್ಯಾಪಿ ಫೀಲ್ ಮಾಡ್ತಾರೆ.
ಶೋರ್.
ನಾನ್ ಬೇರೆ ಕಡೆ ನಾನು ರೆಸ್ಟೋರೆಂಟ್ಗೆ ಹೋದಾಗ, ಬಾರ್ಬಿಕ್ಯೂ ನೇಷನ್ಗೆ ಹೋದಾಗ ಅಲ್ಲಿ ಎಲ್ಲಾ ತರದ್ದು ಐಟಮು ಸಿಗತ್ತೆ. ಬಟ್ ನಮಗೆ ಅದು ಅದನ್ನು ಎಲ್ಲ ಸೇರಿ ಒಂದೇ ಕೈಲೇ ತಾನೇ ಮಸಾಲ ಮಾಡ್ತಾರೆ. ಸೊ ಇಲ್ಲಿ ನಮ್ ಕಣ್ಣೆದ್ರಿಗೆ ನೀವು ವೆಜಿಟೇರಿಯನ್ ಮಾಡೋದ್ರಿಂದ ನಮಗೆ ಎಲ್ಲೆಲ್ಲಿ ಬಹಳ ತುಂಬಾ ದೂರ ದೂರದಿಂದ ಬರ್ತಾರೆ ಕಸ್ಟಮರ್ಸು.
ಹೌದು ಹೌದು ಮೇಡಮ್.
ನಮಗೆ ಇದು ಒಂದು ತಿನ್ನೋದಕ್ಕೋಸ್ಕರ ಇಷ್ಟು ದೂರದಿಂದ ಬರ್ತಾರ ಅಂತ ಅನ್ಸತ್ತೆ.
ಯಾಕಂತಂದ್ರೆ ನೀವು ಅಷ್ಟೇ ಚೆನ್ನಾಗಿ ಮಾಡ್ಕೊಡ್ತಿದ್ದೀರಾ ಅವ್ರಿಗೆ.
ಮಾಡ್ತೇವೆ, ಖಂಡಿತ ಖಂಡಿತ.
ಟೇಸ್ಟ್ ವೈಸ್ ನೀವು ನಾಲ್ಕು ವರ್ಷದಿಂದ ಏನು ಚೇಂಜ್ ಮಾಡ್ಕೊಟ್ಟಿಲ್ಲ, ಯಾವುದೇ ತರ ಏನು ಚೇಂಜ್ ಮಾಡಿಲ್ಲ, ಹೆಲ್ತಿ ಇದೆ.
ಆಯ್ತು ಸ- ಹಾ
ಅಷ್ಟ್ ಮೇಂಟೈನ್ ಮಾಡ್ತಿರೋದಕ್ಕೆ ಕಸ್ಟಮರ್ ಹುಡ್ಕೊಂಡ್ ಬರ್ತಾರೆ. ಇಲ್ಲ ಅಂದ್ರೆ ಈಗ ನಾವೇ ಇವತ್ತು ನೋಡ್ಕೊಂಡು ಹೋದ್ರೆ ಇನ್ನೊಂದ್ಸಲ ವಾಪಸ್ ಬಂದೇ ಬರ್ತೀವಿ ಹಂಡ್ರೆಡ್ ಪರ್ಸೆಂಟ್.
ಹೌದೌದು, ಅದೇ ತರನೇ ಒಂದ್ಸಲ ಬಂದು ತಿನ್ಕೊಂಡು ಹೋದ್ರೆ ಕಸ್ಟಮರ್ ಮತ್ತೆ ಹಾಗೆ ರಿಪೀಟ್ ರಿಪೀಟ್ ಆಗ್ತಾ ಇರ್ತಾರೆ ಮೇಡಮ್.
So ಓಕೆ, ಸೂಪರ್ ಮೇಡಮ್. ಈ ತರ ನೀವು ಯಾವ್ದಾರು ನಾ ಹೆಣ್ಮಕ್ಳು ಹಿಂಗ್ ಬರೋರ್ಗೆ ಏನಾದ್ರು ಒಂದೆರಡು ಮಾತು ಹೇಳೋದಾದ್ರೆ ಲಾಸ್ಟ್ ನ ಕೊನೆಯದಾಗಿ?
Thank you. ಕೊನೆಯದಾಗಿ ಅಂದ್ರೆ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಯಾರು ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು, ಯಾರು ಏನ್ ಹೇಳ್ತಾರೆ ಅಂತ ತಲೆಗೆ ಹಾಕೋಬಾರ್ದು, ನಾವು ಸುಳ್ಳು ಹೇಳ್ಬಾರ್ದು, ಆ, ಧೈರ್ಯವಾಗಿದ್ದು ಒಂದು ಕೆಲಸ ಮಾಡ್ತೀವಿ ಅಂದ್ರೆ ಹೆಂಗ್ ಬೇಕಾದ್ರೂ ನಿಂತ್ ಕೆಲಸ ಮಾಡ್ಬೋದು. ಅದು ನಮ್ ಧೈರ್ಯ ನಮ್ಮ ಹತ್ರ ಇರ್ಬೇಕು. ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಅವ್ರು ಏನಂತಾರೆ, ಇವ್ರೇನಂತಾರೆ ಅಂತೆಲ್ಲ ಮಾಡಕ್ ಹೋದ್ರೆ ಏನು ಮಾಡಕ್ಕಾಗಲ್ಲ. ಇವಾಗ ಸಾಧನೆಗೆ ನಾನು ಒಬ್ಳೇ ಸಾಕು. ನನ್ ಮಕ್ಳನ್ನ ನನ್ ಮಕ್ಳನ್ನ ಎಷ್ಟು ದೊಡ್ಡವ್ರ, ಇದೊಂದು ಬಿಸ್ನೆಸ್ ನನಗೆ ರನ್ನಿಂಗ್ ಅಲ್ಲಿ ಇದ್ಬಿಟ್ರೆ ಸಾಕು, ನನ್ ಮಕ್ಳನ್ನ ನಾನು ಎಷ್ಟು ದೊಡ್ಡ ವಿದ್ಯೆ ಬೇಕಾದ್ರೆ ಕೊಡಿಸ್ತೀನಿ ಮೇಡಮ್.
ನಿಮ್ ಮಕ್ಳಿಗೂ ಒಂದ್ ಧೈರ್ಯ, ನಮ್ಮಮ್ಮ ಹಿಂಗ್ ಮಾಡ್ತಿದಾರೆ ಅಂತಂದ್ರೆ ಅವ್ರಿಗೂ ಒಂದ್ ಧೈರ್ಯ ಮುಂದೆ.
ಎಸ್, ಅವ್ರಿಗೂ ಹ್ಮ್ ಎಷ್ಟು ದೊಡ್ಡ ವಿದ್ಯೆ ದೊಡ್ಡ ವಿದ್ಯೆ ಬೇಕಿರೋ ಮಕ್ಳಿಗೆ ನಾನು ಕಲ್ಪಿಸ್ಕೊಡ್ತೀನಿ ಮೇಡಮ್.
ಓಕೆ ಮೇಡಮ್, ಇನ್ನೊಂದು, ನೀವು ಅಲ್ಲೆಲ್ಲ ಹೋಗಿ ಟ್ರೈನಿಂಗ್ ಮಾಡ್ಕೊಂಡ್ ಬಂದಿದ್ದೀರಾ, ನೀವು ಆತರ ಏನಾದ್ರು ಟ್ರೈನಿಂಗ್ ಕೊಡ್ತಿದ್ದೀರಾ ಯಾರಿಗಾದ್ರೂನು?
ಹ್ಮ್ ಆ, ಇವಾಗ ಯಾರು ಬಂದು ಕೇಳಿದ್ರೆ ನಾನು ಆ ಥರ ಹೆಲ್ಪ್ ಮಾಡಿ, ಇವಾಗ ಆಲ್ರೆಡಿ ಇಬ್ರಿಗೆ ಮಾಡಿದ್ದೀನಿ.
ಕೊಡ್ತೀರಾ? ಮಾಡಿದೀರಾ? ಅದಕ್ಕೆ ಏನಾದ್ರು ಫೀಸು ಏನಾದ್ರು ಕಾಂಟ್ಯಾಕ್ಟ್ ಮಾಡಕ್?
ಹಾ, ಚಿತ್ರದುರ್ಗದಲ್ಲಿ ಒಬ್ರು ಮಾಡಿದ್ದಾರೆ.
ಓಕೆ, ಸೂಪರ್.
ಆ ಬೆಂಗ್ ಬೆಂಗಳೂರಲ್ಲಿ ಆ ಸುಂಕದ ಕಟ್ಟೆನೋ ಏನೋ ಅದ ಹೆಸರು, ಅಲ್ಲಿ ಅಲ್ಲೊಬ್ರು ಮಾಡಿದ್ದಾರೆ.
Okay, super.
ಬಟ್ ನಮ್ದು ನಮ್ದು ಹೆಸರು ಸಾಯಿ ಬಾರ್ಬಿಕ್ಯೂ ಅಂತ ಹಾಕಲ್ಲ.
ನೀವು ಅವರಿಗೆ ಟ್ರೈನಿಂಗ್. ಓಕೆ, ಪರವಾಗಿಲ್ಲ.
ಹಾ, ಅದಕ್ಕೆ ಬೇಕಂದ್ರೆ ಅದು ಫ್ರಾನ್ಸಸಿ.
ಅವರು ನಿಮ್ಮ ಹತ್ರ ಬಂದು ಒಂದಿಷ್ಟು ದಿನ ಅಂತ, ಎಷ್ಟು ದಿನ ಟ್ರೈನಿಂಗ್ ಕೊಡ್ತೀರಾ ಮ್ಯಾಮ್?
ಹಾ, ಅದಕ್ಕೆ ಅಂದ್ರೆ ಫಿಫ್ಟೀನ್ ಡೇಸು.
ಓಕೆ,
ಅದು ಸಾಯಿ ಬಾರ್ಬಿಕ್ಯೂ ಅಂತ ಬಂದ್ ಬೇಕು ಅಂತ ಹೇಳಿದ್ರೆ ಫ್ರಾಂಚೈಸಿ ಕೊಡ್ತೀವಿ.
ಫ್ರಾಂಚೈಸಿ ಕೊಡ್ತೀರಾ? ಸೂಪರ್. ಓಕೆ,
ಇಲ್ಲ ನಮಗೆ ಬರೀ ಇದು ಐಟಮು ಮಸಾಲ ಇದನ್ನ ಮಾತ್ರ ಹೇಳ್ಕೊಡಿ ಅಂತ ಹೇಳಿದ್ರೆ ಬರೀ ಈ ತರ ಮಾತ್ರ.
ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಟ್ರೈನಿಂಗು ಮತ್ತೆ ಶ್ರೀ ಸಾಯಿ ವೆಜ್ ಬಾರ್ಬಿಕ್ಯೂ ಅಂತ ನಿಮ್ ಫ್ರಾಂಚೈಸಿನೂ ಕೊಡ್ತೀರಾ? ಇವಾಗ ಸ್ಟಾರ್ಟ್ ಮಾಡಿದೀರಾ ಆಲ್ರೆಡಿ.
ಹಾ, ಹೌದು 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 ಮೇಡಮ್.
ಸೊ ಯಾರು ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನಿಮ್ಮನ್ನ. ಓಕೆ ಮೇಡಮ್, ಟೈಮಿಂಗ್ಸು ನಿಮ್ದು ಮೇಡಮ್ ಯಾವಾಗ, ಏನ್ timings?
ನಮ್ದು evening four o'clock start ಆಗುತ್ತೆ, night eleven eleven o'clock end ಆಗುತ್ತೆ madam.
Okay, so Saturday Sunday ಅಂತೂ same timings.
Saturday ಸಂಡೇನು same time sir.
Okay madam, thank you ma'am, all the best. ಇನ್ನೂ ಚೆನ್ನಾಗಿ ಇಲ್ಲಿ ತುಂಬಾ ಫ್ರಾಂಚೈಸಿಗಳಾಗ್ಲಿ, ಒಳ್ಳೇದಾಗ್ಲಿ ma'am.
Thank you, thank you, thank you, thank you.
Thank you. Hello sir, ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಯತೀಶ್.
ಸತೀಶ್ ಅಂತ. ಸರ್, ಈ ಶ್ರೀ ಸಾಯಿ ವೆಜ್ ಬಾರ್ಬಿಕ್ಯೂಗೆ ರೆಗ್ಯುಲರ್ ಆಗಿ ಬರ್ತೀರಾ ಇಲ್ಲ ಫಸ್ಟ್ ಟೈಮ್?
ಇಲ್ಲ, ಫೈವ್ ಸಿಕ್ಸ್ ಇಯರ್ಸಿಂದ ಬರ್ತಾನೆ ಇದೆ.
ಫೈವ್ ಸಿಕ್ಸ್ ಇಯರ್ಸ್ ಇಂದ.
ಹಾಂ,
ಹೇಗಿದೆ ಸರ್ ಫೈವ್ ಸಿಕ್ಸ್ ಇಯರ್ಸ್ ಇಂದ ಮೊದಲನೇ ದಿನ ಟೇಸ್ಟ್ಗೂ ಇವಾಗ ಹೇಗಿದೆ?
ಇಲ್ಲ, ಚೆನ್ನಾಗಿದೆ.
ಓಕೆ ಓಕೆ ಓಕೆ
ಅಲ್ಲಿ ತುಂಬ ಹೈಜೀನ್ ಮೇಂಟೈನ್ ಮಾಡ್ತಾರೆ. ಆಮೇಲೆ ಟೇಸ್ಟ್ ಕೂಡ ಹಂಗೆ ಇದೆ. ಇಲ್ಲ, ಸ್ವಲ್ಪ ಕ್ರೌಡ್ ಇದ್ರೂ ಬೇಗ ಜಲ್ದಿ ಕೊಡ್ತಾರೆ.
ವೇಟ್ ಮಾಡಿ ಮಾಡ್ತಾರೆ ಸರ್.
ಹಾಂ, ವೆಯ್ಟ್ ಮಾಡೇ ತೊಗೊಂಡು.
ಈ ತರ ಒಂದು ವೆಜ್, ಈ ತರ ಬಾರ್ಬಿಕ್ಯೂ ಎಲ್ಲ ಸೊ ನಾರ್ಮಲಿ ನೀವೆಲ್ಲ ರೆಸ್ಟೋರೆಂಟಲ್ಲಿ ಹೋಗಿ ಜಾಸ್ತಿ ತಿಂತಾರೆ, ಅಂಥದ್ರಲ್ಲಿ ಈ foodstreet ಬಂದು ತಿನ್ಬೇಕು ಅನ್ನೋದು ಏನು?
ಕರೆಕ್ಟ್. ಇಲ್ಲ, ಈ ಅಫೋರ್ಡಬಲ್ ಪ್ರೈಸಲ್ಲಿ ಸೆವೆಂಟಿ ರುಪೀಸ್ ಏಯ್ಟಿ ರುಪೀಸ್ಗೆ ವೆಜ್ಜು ಅದು ಏನಂದರೆ ಇದು ಫುಲ್ಲು ಹೈಜೀನ್ ಮೇಂಟೈನ್ ಮಾಡ್ಕೊಂಡು ಒಳ್ಳೆ ಅದು ಪ್ರೋಟೀನಿಷಿಯಸ್ ಅಲ್ಲ ಎಲ್ಲ ಅವ್ರು ಸರ್ವ್ ಮಾಡೋದು ಮಶ್ರೂಮು ಇದು ಪನ್ನೀರ್ ಆಗಲಿ ಎಲ್ಲ.
ಓಕೆ ಓಕೆ
ಸೊ it's healthy and ಏನಂದರೆ ಮಿಡಲ್ ಕ್ಲಾಸ್ ಅವ್ರಿಗೆಲ್ಲ ಓಕೆ ಅನುಕೂಲ ಆಗುತ್ತೆ ಒಂಥರ.
ಸೂಪರ್ ಹೌದು, ಒಂದ್ ಮಿಡಲ್ ಕ್ಲಾಸ್ ಅವರು ಎಲ್ಲರೂ ತಿನ್ಬೋದು, ಬಟ್ ಪ್ಲಸ್ ಒಂದು ಹೆಲ್ತಿ ಫುಡ್ ಕೂಡ.
ಹಾಂ, ಎಲ್ಲರೂ ಕರೆಕ್ಟ್.
ಸೊ ಓಕೆ, ಅಂದ್ರೆ ಫೈವ್ ಸಿಕ್ಸ್ ಇಯರ್ ಇಂದ ಸೇಮ್ ಟೇಸ್ಟ್ ಇದೆ ಹಾಗಿದ್ರೆ ಇಲ್ಲ ಯಾವುದೇ ಚೇಂಜ್.
ಹೌದೌದು. ಹ್ಞೂ,
ಏನೇನಿರುತ್ತೆ ಸರ್, ಯಾವ್ದು ಮೇನ್ ತುಂಬಾ ಚೆನ್ನಾಗಿದೆ?
ಇಲ್ಲಿ ಜಾಸ್ತಿ ಇವರಲ್ಲಿ ನಾನು ತೊಗೊಳೋದು ಅಂದರೆ ಬ್ರಾಕ್ಲಿ, ಆಮೇಲೆ ಪೈನಾಪಲ್ಲು, ಆಮೇಲೆ mixed.
Okay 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 super sir, thank you, thank you so much.
ಹಾಂ, okay okay, yeah.
Will regular ನಮಸ್ತೆ, ವಿಶಾಲ್ ವಿಶಾಲ್ ಅಂತ.
ನಮಸ್ತೆ, ನಿಮ್ಮ ಹೆಸರು? ಸರ್, ಇಲ್ಲಿಗೆ ಯಾವಾಗಲೂ ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಾ?
ರೆಗ್ಯುಲರ್ ಬರ್ತಾ ಇದೀವಿ, ತ್ರೀ ಫೋರ್ ಇಯರ್ಸಿಂದ ಬರ್ತಾ ಇದೀವಿ ರೆಗ್ಯುಲರ್ ಆಗಿ.
ಓಕೆ
ನಮಗೆ ಪನ್ನೀರ್ ಇಲ್ಲಿ ಫೇವ್ರೇಟು. ಆಲ್ ಮಿಕ್ಸು ಪನ್ನೀರ್ ಎರಡೂ ಚೆನ್ನಾಗಿರುತ್ತೆ.
ಓಕೆ ಓಕೆ ಹಾಂ
ಹೋಮ್ ಮೇಡ್ ಪನ್ನೀರ್ ಆಗಿರೋದ್ರಿಂದ ಇವ್ರದ್ದು ತುಂಬ ಟೇಸ್ಟಿ ಆ್ಯಂಡ್ ಫ್ಲೇವರ್ಸು ಚೆನ್ನಾಗಿರುತ್ತೆ.
ಓಕೆ.
ನಾವಿಲ್ಲಿ ರೆಗ್ಯುಲರ್ ಬಂದೇ ಬರ್ತೀವಿ.
ನೀವು ಜಾಸ್ತಿ ಇಷ್ಟಪಟ್ಟು ತಿನ್ನೋದು ಯಾವುದು sir ಇಲ್ಲಿ?
Wise paneer paneer all mix favourite range ಮಾಡಿ.
ಪನ್ನೀರೇನಾ? okay. So ಫೈವ್ ಇಯರ್ಸಿಂದ ಬರ್ತಿದ್ದೀರಾ ಸರ್ ನೀವು?
ಹೌದು,
ಸೊ ಸೇಮ್ ಟೇಸ್ಟೇ ಇದೆ.
ಸೇಮ್ ಟೇಸ್ಟ್ ಮೇಂಟೈನ್ ಮಾಡ್ತಾರೆ, ಚೆನ್ನಾಗಿದೆ.
ಓಕೆ, ಸೊ ನಿಮಗೆ ಆ ರೆಸ್ಟೋರೆಂಟಲ್ಲಿ ಹೋಗಿ ತಿನ್ನೋದಕ್ಕಿಂತ ಇಲ್ಲಿ hundred percent.
Hundred percent better, price wise ಆಗಲಿ ಕ್ವಾಂಟಿಟಿ wise ಆಗಲಿ ಎರಡೂ ಚೆನ್ನಾಗಿದೆ.
Okay okay sir, thank you sir, thank you so much.
Thank you, thank you.